ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. Welcome Asha YouTube channel. ನೋಡಿ, ಬೆಳ ಬೆಳಗ್ಗೆ ನನ್ನ ಮಗಳು ಅಕ್ಕಿ ಕೇರ್ತಾಳೆ ಇವತ್ತು. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ನಾ ಸಂಡೇ ಕೆಲಸ ಇಟ್ಟಿದ್ರು, ಏನೋ ಪೀಸ್ ಅರ್ಜೆಂಟ್ ಅಂದ್ಬಿಟ್ಟು. ನನಗೆ ಸಖತ್ತು ಬ್ಯಾಕ್ ಪೇನ್ ಆಗಿತ್ತು. ಅದಕ್ಕೆ ನನ್ನ ಮಗಳಿಗೆ ಒಂಚೂರು ಅನ್ನಕ್ಕಿಡಮ್ಮ ಅಂತ ಹೇಳ್ತಾ ಇದ್ದೆ.
ನೋಡಿ ಫ್ರೆಂಡ್, ನನ್ನ ಮಗಳು ಕಣ್ಣು ಯಾಕೋ ರೆಡ್ ಆಗ್ಬಿಟ್ಟೈತೆ, ಹೀಟ್ ಆಗೈತೆ ಅವಳಿಗೆ. ನೋಡಿ, ಈ ಕಡೆ ಕಣ್ಣು ರೆಡ್ ಆಗೈತೆ ಬಿಡು. ಅವಳಿಗೆ ಹೀಟ್ ಆಗಿಬಿಟ್ರೆ ಈ ಥರ ಆಗುತ್ತೆ ಫ್ರೆಂಡ್, ಏನು ಮಾಡೋದೋ ಗೊತ್ತಿಲ್ಲ. ಎಣ್ಣೆ ಹಾಕಿಲ್ಲ, ಅಲ್ಲೇ ಒಂದು ವಾರ ಆಯಿತು. ಹೀಟ್ ಆಗಿಬಿಟ್ರೆ ಈ ಥರ ನೋಡಿ ರೆಡ್ ಆಗ್ಬಿಡುತ್ತೆ. ಉಜ್ಕೋಬೇಡ ಬಿಡು. ಹ್ಞೂ ಇವತ್ತು ಸಂಡೇ ಅಲ್ಲ ಫ್ರೆಂಡ್, ಇವತ್ತು ನನ್ನ ಮಗಳದೇ ಮನೆ ಕ್ಲೀನಿಂಗ್. ನೋಡಿ, ನಾನು ಕೆಲಸ ಮಾಡ್ತಾಯಿದ್ದೀನಿ, ಭಾನುವಾರ ಕೆಲಸ ಐತೆ. ತೋರ್ಸು ನನ್ನ. ಭಾನುವಾರ ಫ್ರೆಂಡ್ ಕೆಲಸ ಐತೆ, ಕೆಲ್ಸಕ್ಕೆ ಹೋಗ್ಬೇಕು. ಯಾಕೋ ತುಂಬ ಬ್ಯಾಕ್ ಪೇಯ್ನ್ ಆಗ್ತಾಯಿದೆ, ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಆದರೆ ಏನು ಮಾಡೋದು, ಇದು ಕೆಲಸ ಇವತ್ತು ತೊಗೊಂಡು ಹೋಗ್ಲೇಬೇಕು. ರಾತ್ರಿ ತಂದಿದ್ದು, ರಾತ್ರಿ ಮಾಡಲಿಲ್ಲ, ಅಡುಗೆ ಎಲ್ಲ ಮಾಡ್ಕೊಂಡು ಲೇಟ್ ಆಯಿತು, ಅದಕ್ಕೆ ರಾತ್ರಿ ತೊಗೊಂಡೋಗ್ಲಿಲ್ಲ. ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ಅದಕ್ಕೆ ನನ್ನ ಮಗ್ಳಿಗೆ ಹೇಳ್ತೀನಿ, ಒಂದು ಸ್ವಲ್ಪ ಪಾತ್ರೆ ತೊಳೆದು ಕೆಲಸ ಮಾಡಮ್ಮ ಇವತ್ತು ಅಂತ. ಎಲ್ಲ ಮಾಡ್ತಾ ಅವಳೆ ಪಾಪ. ಸಂಡೇ ಎಲ್ಲ ಫ್ರೆಂಡ್, ಎದ್ದೆ ಎಂಟು ಗಂಟೆ ಇಲ್ಲ ಏಳು ಗಂಟೆಗೆಲ್ಲ ಎದ್ದೆ. ಪೀಸ್ ಮಾಡ್ತಾ ಇದ್ದೀನಿ ನೋಡಿ. ಇದನ್ನೀಗ ತೊಗೊಂಡು ಹೋಗಲೇಬೇಕು, ಅದಕ್ಕೆ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಇದನ್ನೂ ಮಾಡ್ತಿರ್ಲಿಲ್ಲ. ನನ್ನ ಮಾಷವರೆಲ್ಲ ಇವತ್ತು ಕೆಲಸ ಇಟ್ಟವ್ರೆ ಫ್ರೆಂಡ್, ಭಾನುವಾರ. ಭಾನುವಾರದ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಬಲೆ ಬೇಜಾರು. ಏನೋ ಅರ್ಜೆಂಟ್ ಅಂತೆ ಪೀಸು, ಅದಕ್ಕೆ ಇಟ್ಟವ್ರೆ, ಹೋಗಬೇಕು. ಏನು ಮಾಡೋದು, ಒಂದು ನಾಲ್ಕು ಗಂಟೆವರೆಗೂ ಇರುತ್ತೆ ಅಷ್ಟೇ, ನಾಲ್ಕು ಗಂಟೆಗೆಲ್ಲ ಮುಗಿಸ್ಕೊಂಡು ಬಂದ್ಬಿಡ್ತೀವಿ. ಓಕೆ ಫ್ರೆಂಡ್, ನನ್ನ ಮಗಳು ಮನೆ ಕ್ಲೀನ್ ಮಾಡ್ತಾಳೆ ಇವಾಗ. ನಾಷ್ಟ ಚಿತ್ರಾನ್ನ ನನ್ನ ಮಗಳೇ ರೈಸ್ ಮಾಡೋಳೆ, ಗೊಜ್ಜು ಮಾಡಬೇಕು ಈಗ. ಓಕೆ ಫ್ರೆಂಡ್, ಆಮೇಲೆ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ತೊಳಿತಾವಳೆ ಪಾತ್ರೆ. ಆಯಿತಾ? ಒಂದಿಷ್ಟು ತೊಳೆದಾಕೋದು, ಒಂದಿಷ್ಟು ಐತೆ. ನೀರು ನಿಲ್ಸು, ನೀರು ನಂಗೆ ವೇಸ್ಟ್ ಮಾಡಬಾರ್ದು. ಬೇಗ ಬೇಗ ತೊಳಿತಾಳೆ ಪಾಪ, ಹೆಲ್ಪ್ ಮಾಡ್ತಾಳೆ ಇವತ್ತು. ಮತ್ತು ನೋಡಿ, ಅವರೆಕಾಳು ನೆನೆಸಿದ್ದೀನಿ, ಹಿಟ್ಟಿಗೆ ಬೇಳೆ ಮಾಡೋಣ ಅಂದ್ಬಿಟ್ಟು. ಸಾಯಂಕಾಲಕ್ಕೆ ಹಿಟ್ಟಿಗೆ ಬೇಳೆ ಸಾರು ಮಾಡೋಣ ಅಂತ ಅಂದ್ಬಿಟ್ಟು. ಏನು ಅಷ್ಟು ಅವರೆಕಾಯಿ ಚೆನ್ನಾಗಿ ಬರ್ತಾ ಇಲ್ಲ, ಏನು ಮಾಡೋದು. ಇನ್ನು ಸ್ವಲ್ಪ ಉಪ್ಪು ಸಾರು ಮಾಡೋಕೆ ಇಟ್ಟಿದ್ದೀನಿ, ಸಂಜೆಗೆ ಉಪ್ಪು ಸಾರು ಮಾಡೋಣ ಅಂತ. ನಿನಗೆ ಬೇಡ ಅಂದರೆ ಬಿಡು, ಹಿಟ್ಟಿಗೆ ಬೇಳೆ ಸಾರು ಮಾಡ್ತೀನಿ ತಿನ್ನು, ನಾನು ಉಪ್ಪು ಸಾರು ಮಾಡ್ಕೊಂಡು ತಿಂತೀನಿ. ಸರಿನಾ ಫ್ರೆಂಡ್? ಇನ್ನು ಕಸ ಗುಡಿಸಿಲ್ಲ, ಕಸ ಗುಡಿಸ್ಬೇಕು, ಕಸ ಎಲ್ಲ ಆಗಿದೆ. ನಾನು ಸ್ನಾನಕ್ಕೆ ಹೋಗ್ತಾ ಇದ್ದೀನಿ, ಗೀಜರೆಲ್ಲ ಹಾಕೈತೆ, ಸ್ನಾನ ಮಾಡ್ಕೊಬಂದು ಸಿಗ್ತೀನಿ ಫ್ರೆಂಡ್, ಓಕೆನಾ? ನೋಡಿ, ರೂಮ್ ಎಲ್ಲ ನೀಟ್ ಮಾಡೋಳೆ.
ಇದು ಮೀಶೋದಲ್ಲೇ ತೊಗೊಂಡಿದ್ದು ಫ್ರೆಂಡ್, ಇದನ್ನು ಇದನ್ನು ಮೀಶೋದಲ್ಲೇ ತೊಗೊಂಡಿದ್ದು. ಜಾಸ್ತಿ ಮೀಶೋದಲ್ಲಿ ಆರ್ಡರ್ ಮಾಡ್ಕೊಂಡು ತೊಗೋತಾ ಇರ್ತೀನಿ. ನೋಡ್ತೀನಿ ಕ್ವಾಲಿಟಿ ಚೆನ್ನಾಗಿದ್ರೆ ಮಾತ್ರ ತೊಗೋತೀನಿ, ಅಂದ್ರೆ ತೊಗೊಳ್ಳೋದು. ಓಕೆ ಫ್ರೆಂಡ್, ನೋಡಿ ಫ್ರೆಂಡ್ ರೆಡಿ ಆದೆ, ಕೆಲ್ಸಕ್ಕೆ ಹೋಗಬೇಕು. ಬಿಸಿಲು ಹ್ಞೂ ಈ ಕಡೆ ಚೆನ್ನಾಗಿದೆ. ಈ ವೈಟ್ ಹೇರ್ಸ್ ನೋಡಿ ಫ್ರೆಂಡ್ ಎಷ್ಟು ಇದೆ, ಅಯ್ಯಪ್ಪ ದೇವ್ರೆ. ನೋಡಿ ಈ ಕ್ರಾಪ್ ತೆಗ್ದು ಹಾಕೊಳಕ್ಕೆ ಆಗಲ್ಲ. ಈ ದುಡಿಯೋದೆಲ್ಲ ಬರೀ ಈ ಡೈಗೆ ಹಾಕೋದೇ ಆಗೈತೆ ದುಡ್ಡು. ಹಿಂದೆ ಕಡೆನೇ ನೋಡಿ ಹಿಂಗಾಗೈತೆ. ಏನು ಮಾಡೋದು? ಹಿಂಗೆ ನೋಡಿ, ಹಿಂಗೆ ತೆಗ್ದು ಹಾಕೊಳಕ್ಕೆ ಆಸೆ. ಫ್ರಂಟ್ ಕಟ್ಟೆಲ್ಲ ಮಾಡಿಸಿದ್ದೀನಿ, ಹಿಂಗೆ ತೆಗ್ದು ಹಾಕೊಳಕ್ಕಾಗಲ್ಲ ಅಲ್ವೇನೆ? ನೋಡಿ ಹೆಂಗೆ ನಗ್ತಾಳೆ.
ಕೂದಲು ಎಷ್ಟು ಚೆನ್ನಾಗಿದೆ, ಕಟ್ ಮಾಡಿಸ್ ಚೆನ್ನಾಗಿರೋದನ್ನ ಕಟ್ ಮಾಡಿಸಿದ್ರು ಫ್ರೆಂಡ್ಸ್ ನಮ್ಮಮ್ಮ.
ಏನು ಮಾಡೋಕ್ಕಾಗಲ್ಲ, ಅದು ಫುಡ್ಡಿಂದ ಬರುತ್ತೆ. ನಮಗೇನು ಏಜ್ ಆಗಿಲ್ಲ, ಫುಡ್ಡಿಂದ ಬರುತ್ತೆ. ಈಗಿನ ವಿಟಮಿನ್ಸ್ ಏನೂ ಇಲ್ವಲ್ಲ, ಅದಕ್ಕೆ. ಓಕೆ ಫ್ರೆಂಡ್, ನನ್ನ ಮಗಳು ಏನೋ ಹೇಳ್ತಾಳೆ ನೋಡಿ. ಹ್ಞೂ ಏನಕ್ಕೆ ವೈಟ್ ಕೂದಲಾಗುತ್ತೆ?
ಫ್ರೆಂಡ್ಸ್, ನಾವು ಅನ್ನನ ಅಲ್ಲೇ ಬೇಯಿಸ್ ಅದನ್ನೇ ಬೇಯಿಸ್ಕೊಂಡು ತಿಂತೀವಿ. ಮತ್ತು ಸಾಂಬಾರನ್ನ ನೆನ್ನೆದಿದ್ರೆ ಇವತ್ತು ತಿಂತೀವಿ, ಇವತ್ತು ನಾಳೆನೇ ಯೂಸ್ ಮಾಡ್ಕೊತೀವಿ. ಹಂಗೆ ಬೇಯಿಸ್ಕೊಂಡು ಬೇಯಿಸ್ಕೊಂಡು ತಿಂದರೆ ವಿಟಮಿನ್ ಡಿ ಎಲ್ಲ ಹೊಂಟೋಗ್ಬಿಡುತ್ತೆ. ಆ ಥರ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್, ಅದಕ್ಕೆ ಬಿಳಿ ಕೂದಲು ಬರುತ್ತೆ. Thank you.
ಅವಳ ಮುಖ ನೋಡಿ ಫ್ರೆಂಡ್ ಹೆಂಗೆ ಹೊಡೆದಿದೆ. ಅವಳು ಮೊದಲೇ ಡ್ರೈ ಸ್ಕಿನ್ನು. ಸೋ ಅಯ್ಯೋ ರಾಮ, ನೈಟ್ ಹೊತ್ತು ಹಂಗೆ ಕೊಬ್ಬರಿ ಎಣ್ಣೆಲಿ ಹಚ್ಚುತ್ತಾಳೆ. ಎಷ್ಟು ಡ್ರೈ ಆಗಿದೆ ನೋಡಿ ಅವಳ ಫೇಸ್. ಹ್ಞೂ ಕರ್ಮ. ಓಕೆನಾ? ಅವಳು ಹೇಳಿದ್ನ ಮಾಡಿ ಫ್ರೆಂಡ್, ಫ್ರೆಶ್ ಆಗಿ ಮಾಡ್ಕೊತೀನಿ. ಯಾರು ಬೇಯಿಸ್ಕೊಂಡು ಬೇಯಿಸ್ಕೊಂಡೆಲ್ಲ ತಿನ್ನಬೇಡಿ, ಓಕೆನಾ?
ಆ ಸಾಂಬಾರಲ್ಲಿ ಈಗ ತರಕಾರಿಲೆಲ್ಲ ವಿಟಮಿನ್ ಡಿ ಇರುತ್ತೆ, ಅದನ್ನ ಹಂಗೆ ಹಂಗೆ ಬೇಯಿಸ್ಕೊಂಡು ತಿಂದರೆ ಅದು ವಿಟಮಿನ್ ಡಿ ಎಲ್ಲ ಹೊರ್ಟೋಗ್ಬಿಡುತ್ತೆ. ಸ್ಟ್ರಾಂಗ್ ಬರ್ಬೇಕಂದ್ರೆ ಅದೆಲ್ಲ ಮಾಡ್ಕೊಬಾರ್ದು. ನೆನ್ನೆದಿದ್ರೆ ನೆನ್ನೆನೇ ಖಾಲಿ ಮಾಡ್ಬೇಕು, ಇವತ್ತಿದ್ರೆ ಇವತ್ತೇ ಖಾಲಿ ಮಾಡ್ಬೇಕು, ನಾಳೆ ಅಂದರೆ ನಾಳೆ ಖಾಲಿ ಮಾಡಬೇಕು. ಫ್ರೆಶ್ ಆಗಿ ಮಾಡ್ಕೊಂಡು ತಿನ್ಬೇಕು ಅಷ್ಟೇ.
ಫ್ರೆಶ್ ಮಾಡ್ಕೊ.
ನಾವು ಹೆಲ್ತ್ ನಾವು ಚೆನ್ನಾಗಿ ಇಟ್ಕೋಬೇಕು, ಕೆಟ್ಟದ್ ಮಾಡ್ಕೊಳಕ್ ಹೋಗ್ಬಾರ್ದು ಅಷ್ಟೇ.
ಇದನ್ನು ಫಾಲೋ ಮಾಡಿ ಫ್ರೆಂಡ್. ಅವ್ರ ಮ್ಯಾಮ್ ಹೇಳ್ಕೊಟ್ಟಿರ್ತಾರೆ, ಅದಕ್ಕೆ ಹೇಳ್ತಾಳೆ ಅಲ್ವೇನೆ?
ನಮ್ಮ ಅಮ್ಮ ಹೇಳಿದ್ದು ಈ ಥರ ಫಾಲೋ ಮಾಡಿದ್ರೆ ನಿಮ್ಮ ಹೆಲ್ತ್ ಎಲ್ಲ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿ ನೋಡ್ಕೋಬೋದು.
ಸ್ಟ್ರಾಂಗ್ ಆಗಿರ್ತೀವಿ.
ಯಾರು ಕೊಳ್ಳರು ಬಂದು ನಿಮ್ಮನ್ನ ಎತ್ಕೊಂಡು ಹೋದ್ರು ಡಿಶುಮ್ ಡಿಶುಮ್ ಅಂತ ಮಾಡ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ಅದನ್ನೆಲ್ಲ ಬಿಸಿ ತಿನ್ಬೇಕು.
ಸರಿ ಮೇಡಮ್, ಫಾಲೋ ಮಾಡ್ತೀವಿ. ಓಕೆ.
ನೋಡಿ, ಆಮೇಲೆ ಕೆಲ್ಸಕ್ಕೆ ರೆಡಿ ಆದೆ. ನೋಡಿ, ಪೀಸು ಮಾಡಿದ್ನಲ್ಲ ಅದನ್ನೇ ಎತ್ಕೊಂಡು ಹೋಗ್ತಾ ಇದ್ದೀನಿ. ಆಲೇ ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿತ್ತು. ನೋಡಿ, ಸಂಡೇ ಆದರೂ ಏನು ಸಿನ್ಸಿಯರಾಗಿ ಕೆಲಸ ಮಾಡ್ತಾರೆ ನೋಡಿ ನಮ್ಮ ಟೈಲರ್ಗಳು. ಒಬ್ಬೊಬ್ಬ ಸಂಡೇನೇ ಈ ಥರ ಮಾಡ್ತಾರೆ ಅಂದರೆ ಇನ್ನು ಮಾಮೂಲಿ ಡೇಸಲ್ಲಿ ಹೆಂಗೆ ಮಾಡ್ಬೋದು ಫ್ರೆಂಡ್.
ನೋಡಿ ಫ್ರೆಂಡ್, ಇವಾಗ ಕೆಲಸದಿಂದ ಬಂದೆ. ಟೈಮ್ ಆಲೇ ನೋಡಿ ಐದು ಗಂಟೆ.
ಹಾಂ, ಕಂಡಕ್ಕೆ ಬಿಟ್ರು. ನಡ್ಕೊಂಡೆಲ್ಲ ಬರೋಷ್ಟೊತ್ತಿಗೆ ಐದು ಗಂಟೆ. ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಮತ್ತೆ ಕಾಫಿ ಮಾಡ್ಕೊಂಡು ಒಂದು ಸ್ವಲ್ಪ ಬಿಸ್ಕೆಟ್ ತಿಂದರೆ ಸಮಾಧಾನ ಆಗುತ್ತೆ. ಓಕೆ ಫ್ರೆಂಡ್, ಬಾಯ್. ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ತುಂಬ thanks. Please subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.
ಬಾಯ್.
ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ, ಓಕೆನಾ?